ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮದಿನ ಹಾಗೂ ಈದ್ ಮಿಲಾದ್ ಹಬ್ಬದ ನಿಮಿತ್ತವಾಗಿ ಚಿಕ್ಕಮಗಳೂರು ನಗರದ ಎಂಜಿ ರಸ್ತೆಯಲ್ಲಿ ಸಾಗಿ ಬರುತ್ತಿದ್ದ ಸಾವಿರಾರು ಸಂಖ್ಯೆಯ ಮುಸಲ್ಮಾನ ಬಾಂಧವರಿಗೆ ಎಎಸ್ ಫ್ರೂಟ್ಸ್ ಮಾಲೀಕರಾದ ಸಲ್ಮಾನ್ ಅವರು ಹಣ್ಣುಗಳನ್ನು ವಿತರಣೆ ಮಾಡಿ ಹಬ್ಬ ಆಚರಿಸಲಾಯಿತು. ಕಣ್ಣು ಹಾಯಿಸಿದಷ್ಟು ದೂರ ಕಾಣುತ್ತಿದ್ದ ಬೃಹತ್ ಮೆರವಣಿಗೆಯಲ್ಲಿ ಹಿರಿಯರು ಕಿರಿಯರು ಎನ್ನದೆ ಸಂಭ್ರಮ ಸಡಗರಗಳಿಂದ ಎಲ್ಲರೂ ಭಾಗವಹಿಸಿದ್ದರು. ಎಲ್ಲೆಲ್ಲೂ ಮುಸ್ಲಿಂ ಧರ್ಮದ ಬಾವುಟಗಳು ರಾರಾಜಿಸಿದವು.
ನಾನು ಹೇಳ
ಸಮುದಾಯದ ಮುಖಂಡರಾದ ಶಹಾಬುದ್ದೀನ್ ಅವರು ಮಾತನಾಡಿ, ಎಲ್ಲರನ್ನ ಗೌರವ ಮತ್ತು ಪ್ರೀತಿಯಿಂದ ಕಾಣುವುದೇ ನಿಜವಾದ ಮಾನವ ಧರ್ಮ. ಕಷ್ಟ ಬಂದಾಗ ದೇವರನ್ನ ನೆನೆಯಲು ಎಲ್ಲರೂ ಮೇಲೆ ನೋಡುತ್ತೇವೆಯೇ ವಿನಃ ಅಕ್ಕಪಕ್ಕವನ್ನಲ್ಲ. ಇದರರ್ಥ ದೇವರು ಒಬ್ಬನೇ ಇದ್ದಾನೆ ಎಂಬುದು. ಈ ಸತ್ಯವನ್ನ ಅರಿತು ನಾವು ಬಾಳಿ ಬದುಕಬೇಕಾಗಿದೆ ಎಂದು ಹೇಳಿದರು.
ಪ್ರವಾದಿ ಮೊಹಮ್ಮದ್ ರವರ 1500ನೇ ಜನ್ಮ ದಿನಾಚರಣೆಯ ಪ್ರಯುಕ್ತ ಇವತ್ತು ಈದ್ ಮೀಲಾದುನ್ ನಬಿ ಇಡೀ ಮುಸ್ಲಿಂ ಜನಾಂಗದವರು ಇಡೀ ಚಿಕ್ಕಮಗಳೂರಲ್ಲಿ ಸಂಭ್ರಮಾಚರಣೆ ಮೂಲಕ ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಏಸ್ ಫ್ರೂಟ್ ಮಾಲೀಕರಾದ ಏಜಾಜ್ ಸೇಠ್ರವರ ಮಗನಾದ ಸಲ್ಮಾನ್ ಸೇಠ್ರವರು ಏನಿವತ್ತು ಎಲ್ಲ ಮುಸ್ಲಿಂ ಬಾಂಧವರಿಗೆ ಹಣ್ಣು ಹಂಪಲನ್ನು ಉಚಿತವಾಗಿ ಈ ಪ್ರವಾದಿ ಮೊಹಮ್ಮದ್ ರವರ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ಹಂಚಿದ್ದಾರೆ. ಅವರಿಗೆ ನಾನೆಲ್ಲ ಮುಸ್ಲಿಂ ಬಾಂಧವರ ವತಿಯಿಂದ ಧನ್ಯವಾದ ಸಲ್ಲಿಸ್ತೇನೆ. ಯಾಕೆಂದ್ರೆ ಇವತ್ತು ಸಲ್ಮಾನ್ ಸೇಠ್ರವರು ಸಮಾಜ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಇವತ್ತು ಉತ್ತಮವಾದ ಒಂದು ಚಟುವಟಿಕೆಯುಳ್ಳ ಯುವಕನಾಗಿ ಹೊರಹೊಮ್ಮುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರು ಸಾಮಾಜಿಕವಾಗಿ, ರಾಜಕೀಯವಾಗಿ ಮತ್ತು ಎಲ್ಲ ರೀತಿಯಿಂದ ಸಮುದಾಯಕ್ಕೋಸ್ಕರ ಮತ್ತು ಚಿಕ್ಕಮಗಳೂರಿನ ಒಂದು ಅನರ್ಘ ರತ್ನ ಆಗಿ ಹೊರಹೊಮ್ಮತಾರಂತ ನನ್ನ ವಿಶ್ವಾಸ ಇದೆ ಅಂತ ನಾನು ಭಾವಿಸ್ತೇನೆ. ಪ್ರವಾದಿ ಮೊಹಮ್ಮದ್ ರವರ ಜನ್ಮ ದಿನಾಚರಣೆಯ 1500ನೇ ಜನ್ಮ ದಿನಾಚರಣೆ ಸಂದರ್ಭದಲ್ಲಿ ಏನ್ ಪ್ರವಾದಿ ಮೊಹಮ್ಮದ್ ರವರು ವಿಶ್ವಕ್ಕೆ ಶಾಂತಿ, ಸೌಹಾರ್ದತೆ, ಸಾಮರಸ್ಯ ಮತ್ತು ಭ್ರಾತೃತ್ವವನ್ನು ನೀಡಿದ್ರು. ಆ ರೀತಿಯ ಮೂಲಕ ನಾವೆಲ್ಲರೂ ಇಡೀ ಭಾರತದಲ್ಲಿ ವಿಶ್ವ ಭಾರತವಾಗಿ ಹೊರಹೊಮ್ಮುವ ನಿಟ್ಟಿನಲ್ಲಿ ಎಲ್ಲ ಮುಸ್ಲಿಂ ಬಾಂಧವರು ಹಿಂದೂ ಮುಸ್ಲಿಂ ಭಾಯಿ ಭಾಯಿ ರೀತಿಯಲ್ಲಿ ನಾವು ಶಾಂತಿಯ ದ್ಯೋತಕವಾಗಿ ಪ್ರವಾದಿ ಮೊಹಮ್ಮದ್ರವರ ಆಶೀರ್ವಚನ, ಅವರ ಆದರ್ಶಗಳನ್ನು ಅಳವಡಿಸಿಕೊಂಡು ನಾವು ಮುಂದಕ್ಕೆ ಸಾಗ್ತೀವಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ, ಪ್ರವಾದಿ ಮೊಹಮ್ಮದ್ರವರು ಎಲ್ಲರಿಗೂ ಒಳಿತನ್ನು ಮಾಡಲಿ ಅಂತ ಹೇಳ್ತಾ, ಮತ್ತೊಮ್ಮೆ ಸಲ್ಮಾನ್ ಸೇಠ್ರವರು ಏನಿವತ್ತು ಹಣ್ಣು ಹಂಪಲನ್ನು ವಿತರಣೆ ಮಾಡಿದ್ದಾರೆ, ಅವರಿಗೆಲ್ಲರ ವತಿಯಿಂದ ನಾನು ಸಲ್ಮಾನ್ ಸೇಠ್ರವರಿಗೆ ಒಬ್ಬ ಅನರ್ಘ್ಯ ರತ್ನ ಅಂತ ನಾನು ಭಾವಿಸ್ತೀನಿ. ಅವರಿಗೆ ಧನ್ಯವಾದ ಸಲ್ಲಿಸ್ತೀನಿ. ಅವರ ಕುಟುಂಬಕ್ಕೆ ಮತ್ತು ಅವರಿಗೆ ಮತ್ತು ಅವರ ಎಲ್ಲ ಅವರ ಅಪ್ಪ ಮತ್ತು ಅಜ್ಜ ಎಲ್ಲರಿಗೂ, ಅವರ ಅಣ್ಣ ತಮ್ಮಂದಿರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಭಾವಿಸ್ತೀನಿ. ಒಳ್ಳೆಯದಾಗಲಿ.